ನಿನ್ನ ಒಡಲೆ ಮಧುರ ಮಧುಶಾಲೆಯಾಗಿರಲು ಬೇರೆ ಮಧುವೇಕೆ ನನಗೆ? ನಿನ್ನ ಒಡಲೆ ಮಧುರ ಮಧುಶಾಲೆಯಾಗಿರಲು ಬೇರೆ ಮಧುವೇಕೆ ನನಗೆ? ನೀನೆ ತೆಕ್ಕೆಯೊಳಿರುವ ಮಧುಬಾಲೆಯಾಗಿರಲು, ನೀನೆ ತೆಕ್ಕೆಯೊಳಿರುವ ಮಧುಬಾಲೆಯಾಗಿರಲು ಬೇರೆ ಮಧುವೇಕೆ ನನಗೆ? ನಿನ್ನ ಒಡಲೆ ಮಧುರ ಮಧುಶಾಲೆಯಾಗಿರಲು ಬೇರೆ ಮಧುವೇಕೆ ನನಗೆ? ನಿನ್ನ ನೋಟದ ಮಾದಕತೆಗಿಂತ ಸೊಗಸಾದ ಮಧುವುಂಟೇ ಈ ಜಗದಲ್ಲಿ? ನಿನ್ನ ನೋಟದ ಮಾದಕತೆಗಿಂತ ಸವಿಯಾದ ಮಧುವುಂಟೆ ಈ ಜಗದಲ್ಲಿ? ನಿನ್ನ ನಳಿದೋಳುಗಳೇ ಮಧುಮಾಲೆಯಾಗಿರಲು, ನಿನ್ನ ನಳಿದೋಳುಗಳೇ ಮಧುಮಾಲೆಯಾಗಿರಲು ಬೇರೆ ಮಧುವೇಕೆ ನನಗೆ? ನಿನ್ನ ಒಡಲೆ ಮಧುರ ಮಧುಶಾಲೆಯಾಗಿರಲು ಬೇರೆ ಮಧುವೇಕೆ ನನಗೆ? ನಿನ್ನ ಹೃದಯದ ತುಂಬ ತುಂಬಿರುವ ಪ್ರೀತಿ ಮಧು ಈ ಜಗದ ಪರಿವೇ ಹರಿಸಲಿ. ನಿನ್ನ ಹೃದಯದ ತುಂಬ ತುಂಬಿರುವ ಪ್ರೀತಿ ಮಧು ಈ ಜಗದ ಪರಿವೇ ಹರಿಸಲಿ. ಬಾಳೊಂದು ಸುಖ ಸ್ವಪ್ನ ಮಧುಲೀಲೆಯಾಗಿರಲು, ಬಾಳೊಂದು ಸುಖ ಸ್ವಪ್ನ ಮಧುಲೀಲೆಯಾಗಿರಲು ಬೇರೆ ಮಧುವೇಕೆ ನನಗೆ? ನಿನ್ನ ಒಡಲೆ ಮಧುರ ಮಧುಶಾಲೆಯಾಗಿರಲು ಬೇರೆ ಮಧುವೇಕೆ ನನಗೆ? ನೀನೆ ತೆಕ್ಕೆಯೊಳಿರುವ ಮಧುಬಾಲೆಯಾಗಿರಲು, ನೀನೆ ತೆಕ್ಕೆಯೊಳಿರುವ ಮಧುಬಾಲೆಯಾಗಿರಲು ಬೇರೆ ಮಧುವೇಕೆ ನನಗೆ? ನಿನ್ನ ಒಡಲೆ ಮಧುರ ಮಧುಶಾಲೆಯಾಗಿರಲು ಬೇರೆ ಮಧುವೇಕೆ ನನಗೆ?